ಸಂಪ್ರದಾಯದ ಉಡುಪು ಮತ್ತು ಅಡುಗೆ ಸಂಸ್ಕೃತಿ ಉಳಿಸಿ ಬೆಳೆಸಲು ಅಜಯ್ ಕುಮಾರ್ ಶೆಲ್ವಡಿ ಕರೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ನಗರದ KPS ಕಾಲೇಜಿನ ವಿದ್ಯಾರ್ಥಿನಿಯರು ಹಳ್ಳಿನಾಡಿನ ಸಂಪ್ರದಾಯದ ವಿವಿಧ ಬಣ್ಣದ ಇಳಕಲ್ ಸೀರೆ ಉಟ್ಟುಕೊಂಡು ಶೃಂಗಾರದ ಆಭರಣಗಳನ್ನು ಧರಿಸಿಕೊಂಡು ಬಂದ್ರೆ, ವಿದ್ಯಾರ್ಥಿಗಳು ದೋತ್ರ ಹೆಗಲ್ ಮೇಲೆ ಹಸಿರು ಶಾಲು ಹಾಕಿಕೊಂಡು ಬಂದಿರುವುದನ್ನ ಕಾಣಬಹುದು. ಅಡುಗೆ ಮನೆಯಲ್ಲಿ ತಯಾರಿಸಿದ ವಿವಿಧ ತರಹದ ಬದನೆಕಾಯಿ ಪಲ್ಯ, ಹೆಸರುಕಾಳು ಪಲ್ಯ, ಮೊಸರು ಮತ್ತು ಮಜ್ಜಿಗೆ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಕ್ಲಿಗಳನ್ನು ತಯಾರಿಸಿಕೊಂಡು ವಿದ್ಯಾರ್ಥಿಗಳು ಬಂದಿದ್ರು. ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಕುಳಿತು ಊಟ ಸವಿದ್ರು. ಇಡೀ ದಿನ KPS ಕಾಲೇಜಿನ ಆವರಣದಲ್ಲಿ ಹಬ್ಬದ ವಾತಾವರಣ ಕಂಡು ಬಂತು. ಕಾಲೇಜಿನ ಪ್ರಾಂಶುಪಾಲರಾದ ಅಜಯ್ ಕುಮಾರ್ ಶೆಲ್ವಡಿರವರು ಮಾತನಾಡಿ, ನಮ್ಮ ದೇಶದ ಸಂಸ್ಕೃತಿ ದೇಶ ವಿದೇಶಗಳಲ್ಲಿ ಸಂಪ್ರದಾಯ ಉಡುಪು ಧರಿಸುತ್ತಾರೆ. ನಮ್ಮ ವಿದ್ಯಾರ್ಥಿಗಳು ನಮ್ಮ ದೇಶದ ಸಂಪ್ರದಾಯ ಉಡುಪು ಮತ್ತು ಅಡುಗೆಯ ರುಚಿಯನ್ನ ಇಂದಿನ ಯುವ ಜನರು ಮರೆಯಬಾರದು ಎಂದು ಪ್ರತಿ ವರ್ಷ ಜನಪದ ಉತ್ಸವ ಮತ್ತು ಸಾಂಪ್ರದಾಯ ಉಡುಪು ಹಾಗೂ ಅಡುಗೆ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸುತ್ತಾರೆ ಎಂದು ಹೇಳಿದರು. ಇಂದು KPS ಕಾಲೇಜಿನ ಆವರಣದಲ್ಲಿ ಹಳ್ಳಿನಾಡಿನ ಗುಡಿಸಲು ಕಟ್ಟಿ ಜೀವನ ಶೈಲಿ ಕಣ್ಣು ಮುಂದೆ ಬರುವಂತೆ ನಿರ್ಮಿಸಲು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಶ್ರಮ ವಹಿಸಿದ್ರು. ಜನಪದ ಉತ್ಸವ ಮತ್ತು ಸಂಪ್ರದಾಯ ಉಡುಪು ಅಡುಗೆ ಬಗ್ಗೆ ವಿದ್ಯಾರ್ಥಿಗಳನ್ನ ಮಾತನಾಡ್ಸೋಣ ಬನ್ನಿ.
ಇಂದು ನಾವು ನಮ್ಮ ಒಂದು ಕೆ ಪಿ ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಈ ಒಂದು ಜಾನಪದ ಉತ್ಸವದ ಅಂಗವಾಗಿ ಆ ಸಾಂಸ್ಕೃತಿಕ ಉಡುಗೆ ಮತ್ತು ಅಡಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಬಹಳ ಒಂದು ಆ, ಅಚ್ಚುಕಟ್ಟಾದ ಕಾರ್ಯಕ್ರಮ. ಏಕಂತಂದ್ರೆ ಈ ಒಂದು ಜಾನಪದ ಉತ್ಸವದ ಅಂತಂದ್ರೆ ಸಾಂಪ್ರದಾಯಿಕ, ಅದರಲ್ಲಿ ಸಾಂಪ್ರದಾಯಿಕ ಉಡುಗೆ ಅನ್ನುವಂಥ ಕಾರ್ಯಕ್ರಮ ಇರ್ತದೆ. ಇಲ್ಲಿ ಸಾಂಪ್ರದಾಯಿಕ ಉಡುಗೆ ಈಗಿನ ಒಂದು ಗೊತ್ತಿದೆ ತಮಗೆ, ಭಾರತ ದೇಶ ಆ, ಒಂದು ಸಂಸ್ಕೃತಿ ಉಳ್ಳಂತ ದೇಶ, ಸಾಂಸ್ಕೃತಿಕ ಪರಂಪರೆ ಉಳ್ಳಂತ ದೇಶ. ಈ ದೇಶದಲ್ಲಿ ಸಂಸ್ಕೃತಿ ಅನ್ನುವಂಥದ್ದು ಬಹಳ ಮಹತ್ವದ್ದು. ಅದಕ್ಕಾಗಿ ಅಂತ ಸಂಸ್ಕೃತಿಯನ್ನ ಇಂದಿನ ಯುವ ಪೀಳಿಗೆ ಅದನ್ನ ಅನುಸರಿಸ್ಕೊಂಡು ಬರಬೇಕಾಗಿದೆ. ಆ ಉದ್ದೇಶಕ್ಕಾಗಿ ಅಂತ ಸಂಸ್ಕೃತಿಯನ್ನು ನಾವೆಲ್ಲರೂ ನಮ್ಮ ಒಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಅದನ್ನ ಉಳಿಸ್ಕೊಂಡು ಬರ್ಬೇಕನ್ನುವಂಥ ವಿಚಾರವನ್ನ ತಿಳಿಸಿದ್ದೇವೆ. ಅದಕ್ಕಾಗಿ ಅದನ್ನ ಇಂದಿನಿಂದ ಅವರು ಆಚರಣೆ ಮಾಡುತ್ತಾ ಅದನ್ನ ಅನುಕರಣೆ ಮಾಡ್ಕೊಂತ ಹೋಗ್ತಾರೆ. ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಆ, ಸಂಸ್ಕೃತಿ ಉಡುಗೆಯನ್ನ ಧರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಅಡುಗೆ ಒಂದು ತಾವೇ ತಯಾರಿಸಿಕೊಂಡು ಅಡುಗೆಯನ್ನ ಆ, ತಯಾರಿಸ್ಕೊಂಡು ಬಂದಿದ್ದಾರೆ. ಅದನ್ನ ನಾವೆಲ್ಲರೂ ಈ ಒಂದು ಸಾಮೂಹಿಕವಾಗಿ ಭೋಜನವನ್ನ ಮಾಡಿ ಈ ಒಂದು ಸಾಂಸ್ಕೃತಿಕ ಅಡುಗೆ ಉಡುಗೆ ಕಾರ್ಯಕ್ರಮವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಆ, ಅಜಯ್ ಕುಮಾರ್ ಶಲ್ವಡಿ ಪ್ರಾಚಾರ್ಯರು.
ನಮಸ್ಕಾರ. ಕರ್ನಾಟಕ ಪ್ರಗತಿಶೀಲ ಶಿಕ್ಷಣ ಸಂಸ್ಥೆಯ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಇವತ್ತಿನ ಈ ಶುಭ ಕಾರ್ಯಕ್ರಮಕ್ಕೆ ನನ್ನ ವಿಶೇಷ ಅತಿಥಿಗಳಾಗಿ ನಾನು ಆಗಮಿಸಿದ್ದು ತುಂಬಾನೇ ಅದ್ಭುತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ಜನಪದ ವೈಭವ, ಸಾಂಸ್ಕೃತಿಕ ಉಡುಗೆ ತೊಡುಗೆ ಮತ್ತು ಸಾಂಪ್ರದಾಯಿಕ ಅಡುಗೆ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಾಗಿ ಏರ್ಪಡಿಸಿದ್ದಾರೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮಗಳನ್ನು ಈ ಕಾಲೇಜಿನಲ್ಲಿ ಏರ್ಪಡಿಸುವುದು ಔಚಿತ್ಯಪೂರ್ಣವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ದೇಶವನ್ನ ನಾಗರಿಕತೆಯ ತೊಟ್ಟಿಲು ಅಂತ ಹೇಳ್ಬೋದು, ಅಥವಾ ಭೂಲೋಕದ ಸ್ವರ್ಗ ಅಂತಾನೂ ಕರಿಬೋದು. ನಮ್ಮಲ್ಲಿ ತತ್ವಗಳಿದಾವೆ, ಯಾವ್ದಂಪ ಮನುಕುಲ ಒಂದೇ ವಲಂ ವಸುದೈವ ಕುಟುಂಬಕಂ. ಆದ್ರೆ ವರ್ತಮಾನ ಯುಗದಲ್ಲಿ ಏನಾಗಿದೆ ಅಂದ್ರೆ ಯುವ ಜನತೆ ನಮ್ಮ ಪಾಶ್ಚಾತ್ಯೀಕರಣಕ್ಕೆ ಒಳಗಾಗಿ ನಮ್ಮ ಸಾಂಸ್ಕೃತಿಕ ಸಂಪ್ರದಾಯಗಳನ್ನೆಲ್ಲ ಮರೆತು ಹೋಗ್ತಾ ಇದೆ. ನಮ್ಮ ಸಂಪ್ರದಾಯದಲ್ಲಿರುವಂತಹ ಪ್ರತಿಯೊಂದೂ ಕೂಡ ವೈಜ್ಞಾನಿಕವಾದಂತಹ ತಳಹದಿ ಮೇಲೆ ನಿಂತಿದೆ. ಉದಾಹರಣೆಗಾಗಿ ನಾವು ಹೆಣ್ಮಕ್ಳು ಕುಂಕುಮವನ್ನ ಬಟ್ಟಿಡುವುದ ಒಂದು ಉದಾಹರಣೆ ತಗೊಂಡ್ಬಿಟ್ರೆ, ಹುಬ್ಬುಗಳ ಮಧ್ಯಭಾಗದಲ್ಲಿ ನಮ್ಮ ಮುಖದ ಅತ್ಯಂತ ಮಹತ್ವಪೂರ್ಣವಾದಂತಹ ಅಂಗ ಇರುವುದರಿಂದ ಆ ನರವನ್ನ ನಾವು ಒತ್ತಿ ಒತ್ತಿರುವುದರಿಂದ ಇಡೀ ಮುಖವೇ ಅತ್ಯಂತ ಕ್ರಿಯಾಶೀಲವಾಗುತ್ತದೆ ಮತ್ತು ಇದರಿಂದ ಮೆದುಳಿಗೆ ತನ್ನದೇ ಆದಂತಹ ಒಂದು ಕ್ರಿಯಾತ್ಮಕವಾದಂತಹ ಶಕ್ತಿ ದೊರೆತಿದೆ ಅಂತ ಹೇಳ್ಬೋದು. ಅದೇ ರೀತಿ ಕೈ ಜೋಡಿಸಿ ನಮಸ್ಕಾರ ಮಾಡುವುದರಿಂದ ಕೂಡ ಏನಾಗ್ತಿದೆ, ನಮ್ಮ ಎರಡು ಕೈಗಳನ್ನ ಈ ರೀತಿ ಜೋಡಿಸೋದ್ರಿಂದ ಐದು ಬೆರಳುಗಳಲ್ಲಿರುವಂತಹ ಆ ಸೂಕ್ಷ್ಮ ಕೇ- ಕೇಂದ್ರಗಳು ಕ್ರಿಯಾತ್ಮಕವಾಗುವುದರಿಂದ ನಮ್ಮ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ನಮ್ಮ ಮುಂದಿರುವಂತಹ ವ್ಯಕ್ತಿಗಳು ಯಾ- ಶಾಶ್ವತವಾಗಿ ಮರೆಮಾಚದಂತೆ ಉಳಿತಾರೆ. ಹಾಗಾಗಿ ಈ ವರ್ತಮಾನ ಯುಗದಲ್ಲಿ ಪಾಶ್ಚಾತ್ಯೀಕರಣಕ್ಕೆ ಒಳಗಾಗಿ ದಾರಿ ತಪ್ಪುತ್ತಿರುವಂತಹ ಯುವ ಜನತೆಯನ್ನ ಮತ್ತೆ ಭಾರತೀಕರಣಕ್ಕೆ ತರಬೇಕಾದ್ರೆ ಇಂತಹ ಕಾರ್ಯಕ್ರಮಗಳು ತುಂಬಾನೇ ಮುಖ್ಯ. ಯಾಕಂದ್ರೆ ವೇದ ಉಪನಿಷತ್ತುಗಳನ್ನ ಇಡೀ ಜಗತ್ತೇ ಅರ್ಥ ಮಾಡಿಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಐಸಾಕ್ ನ್ಯೂಟನ್ ಆಗಿರ್ಬೋದು ಅಥವಾ ಐನ್ಸ್ಟೀನ್ ಆಗಿರ್ಬೋದು ಅಂತ ವೈಜ್ಞಾನಿಕರು ಕೂಡ ಭಾರತೀಯ ಸಂಸ್ಕೃತಿ ಬಗ್ಗೆ ಅರಿಯದಂತಾಗಿದ್ದಾರೆ. ಅವರು ಭಾರತದ ಕಡೆಗೆ ಉತ್ತರವನ್ನು ಹುಡುಕುವ ಪ್ರಯತ್ನ ಮಾಡ್ತಿದ್ದಾರೆ. ಅಂದ್ರೆ ಭಾರತೀಯರು ನಾವು ಅವರಿಗೆ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ದಾಸತನವನ್ನ ಬಿಟ್ಟ ನಮ್ಮ ಸಂಸ್ಕೃತಿಯನ್ನ ಎತ್ತಿಡುವಂತ ಪ್ರಯತ್ನದಲ್ಲಿ ಈ ಕಾಲೇಜು ಮಾಡಿದಂತ ಕಾರ್ಯಕ್ರಮ ತುಂಬಾನೇ ಅರ್ಥಪೂರ್ಣವಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿರುವಂತಹ ಪ್ರತಿಯೊಂದು ವಿದ್ಯಾರ್ಥಿಯು ಅದ್ಭುತವಾದಂತಹ ಉಡುಗೆ ತೊಡುಗೆಗಳನ್ನು ಉಟ್ಟು ಬಂದಿದ್ದಾನೆ. ಅವರಲ್ಲಿ ಈ ಒಂದು ದಿನದ ಮಾತ್ರ ಅಲ್ಲ, ಪ್ರತಿದಿನನೂ ಕೂಡ ಈ ರೀತಿ ಸಂಸ್ಕೃತಿಯನ್ನು ಬಿಂಬಿಸುವಂತ ಕಾರ್ಯಕ್ರಮ ಸಮಾಜದಲ್ಲಿ ನಡಿಬೇಕು. ಯಾಕಂದ್ರೆ ಯಾವ ರೀತಿ ಶಿಕ್ಷಣ ನಮ್ಮ ಸಮಾಜಕ್ಕೆ ದೊರಕಬೇಕಂದ್ರೆ ನಾವೊಂದು ಪ್ರಕೃತಿಯಾಗಿ ಜನ್ಮ ತಾಳ್ತೀವಿ, ಅದಕ್ಕೆ ಸಂಸ್ಕಾರ ಅನ್ನೋ ಶಿಕ್ಷಣ ತುಂಬಾನೇ ಅರ್ಥಪೂರ್ಣವಾಗುತ್ತದೆ. ಆ ಸಂಸ್ಕಾರ ಎಂಬ ಶಿಕ್ಷಣ ದೊರೆತಾಗ ವ್ಯಕ್ತಿ ಸಂಸ್ಕೃತಿಯಾಗಿ ಶಕ್ತಿಯಾಗಿ ಬಳಕೆ ಆಗ್ತಾನೆ. ಆದ್ರೆ ಶಾಲೆಗಳಲ್ಲಿ ನಾವು ಪಠ್ಯೇತರ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ನಿಜವಾಗಿ ನೀವು ದೊರಕಬೇಕಾದಂತ ಶಿಕ್ಷಣ ಮನೆಗಳಲ್ಲಿ ಸಿಗಬೇಕು. ತಂದೆ ತಾಯಿಗಳಿಂದ ಈ ರೀತಿಯಾದಂತ ತಲೆ ತಲೆಮಾರುಗಳಿಂದ ಬಂದಂತ ಸಂಸ್ಕೃತಿ ಸಂಸ್ಕೃತಿಯನ್ನ ನಾವು ಎತ್ತಿಡಬೇಕಪ್ಪ, ಮುಂದಿನ ಪೀಳಿಗೆಗೆ ಇದನ್ನ ಒಯ್ಬೇಕು ಅನ್ನೋ ಭಾವನೆ ಪಾಲಕ ಪೋಷಕರಲ್ಲಿ ಬರಬೇಕು. ಎಲ್ಲ ಪಾಲಕ ಪೋಷಕರಲ್ಲಿ ಕೇಳಿಕೊಳ್ಳೋದಂದ್ರೆ ತಮ್ಮ ಮಗುವನ್ನ ಭಾರತದ ಒಂದು ಶಕ್ತಿಯನ್ನಾಗಿ ಬೆಳೆಸಿ ಭಾರತದ ಉತ್ತಮ ನಾಗರಿಕತೆಯನ್ನಾಗಿ ಬೆಳೆಸಬೇಕಾದ್ರೆ ಭಾರತೀಯ ಸಂಸ್ಕೃತಿಯನ್ನ ಅವರಲ್ಲಿ ಬೆಳೆಸಬೇಕು ಅಂತ ಹೇಳ್ತಾ ಇಂಥ ಅದ್ಭುತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಕಾಲೇಜಿನ ಆಡಳಿತ ಮಂಡಳಿಗೂ, ಪ್ರಾಚಾರ್ಯರಿಗೂ ಮತ್ತು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೂ ಮತ್ತು ಇಷ್ಟು ಕ್ರಿಯಾತ್ಮಕವಾಗಿ ಭಾಗವಹಿಸುವಂತ ಎಲ್ಲ ಮುದ್ದು ಮಕ್ಕಳಿಗೂ ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮಸ್ತೆ. ನನ್ನ ಹೆಸರು ಶೀತಲ್ ಸಮಾಜಿ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಗಾಂಧಿನಗರ ಧಾರವಾಡನಲ್ಲಿ ಹಿಂದಿ ಭಾಷಾ ಶಿಕ್ಷಕನಾಗಿ ಕಳೆದ ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಎವ್ರಿವನ್, ನನ್ನ ಹೆಸರು ಸುಜಾತ ದರೇಕರ್. ಆ, ಮೊದಲು ಪ್ರತಿ ವರ್ಷ ಈ ಕಾಲೇಜಿನಲ್ಲಿ ಈ ಸಂಸ್ಕೃತಿಯನ್ನ ನಡೆಸ್ಕೊಂಡ ಬಂದಿದ್ದೇವೆ. ಆ ಸಂಸ್ಕೃತಿ ಅಂದ್ರೆ ಜನಪದೋತ್ಸವ. ಇದು ಪ್ರತಿ ವರ್ಷನೂ ಗುರುಗಳ ಪ್ರೋತ್ಸಾಹದಿಂದ ನಡೆಸ್ಕೊಂಡ್ ಬಂದಿದ್ದೇವೆ. ಆಮೇಲೆ ಗುರುಗಳ ಎಲ್ಲ ವರ್ಷ ಎಲ್ಲರಿಗೂ ಪ್ರೋತ್ಸಾಹ ನೀಡಿ, ಆಮೇಲೆ ಅಡುಗೆ ಆತು ಎಲ್ಲದ್ರಲ್ಲೂ ಪ್ರೋತ್ಸಾಹ ನೀಡಿದ್ದಾರೆ. ಸಂಸ್ಕೃತಿ ಬಂದಿದ್ದಿಲ್ಲ. ಮೊದಲಿನ ಮಹಿಳೆಯರೆಲ್ಲರೂ ಒಂದೊಂದ್ ಡ್ರೆಸ್ ಹಾಕೋತಿದ್ರು. ಆಮೇಲೆ ಇದು ವಾಲಂಟಿಯರ್ಸ್ ಎಲ್ಲ ಬಂದಿಂದ ಒಂದೊಂದ್ ಉಡುಗೆ ಒಂದೊಂದ್ ಕಡೆ ಹೊಂಟ್ರು. ಆದ್ರ ಹೊರಗಿನ ದೇಶದವರು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಡೆಸ್ಕೊತಿದ್ದಾರೆ. ಆದ್ರೆ ಭಾರತ ದೇಶದಾಗ ಇದ್ದವರು ನಾವು ನಮ್ ಸಂಸ್ಕೃತಿಯನ್ನು ಕಳ್ಕೊತಿದ್ದೇವಿ. ಅದನ್ನ ಈ ಕಾಲೇಜವರು ಎಲ್ಲಾ ಕಾಲೇಜ್ ದವರು ಫನ್ ವೀಕ್ ಎಲ್ಲಾ ಮಾಡ್ತಾರೆ. ಆದ್ರೆ ನಮ್ ಕಾಲೇಜ್ ಒಳಗ ಒಂದೇ ದಿನ ಮಾಡಿ ಅದನ್ನೇ ಎಲ್ಲಾ ಸಂಸ್ಕೃತಿಯನ್ನ ತೋರಿಸ್ಕೊಡ್ತಾರೆ. ಸಂಸ್ಕೃತಿ ಹೇಗೆ ಟ್ರೆಡಿಷನಲ್ ಆಗಿ ಬಂತೇವಲ್ಲ, ಇದೊಂದ್ ಟೈಪ್ ಮನ್ಸಿಗೆ ಖುಷಿ ಅನಸ್ತೈತಿ. ಆಮೇಲೆ ಆ ಏನು ಹಿಂಗ ಅಸಹ್ಯವಾಗಿ ಕಾಣೋದಿಲ್ಲ. ಆಮೇಲೆ ಹಿಂಗ್ ಟ್ರೆಡಿಷನಲ್ ಆಗಿ ಹಾಕೊಂಡ್ ಬರ್ತೇವಲ್ಲ, ಅದ್ರೊಳಗ ಮೈ ಕೈ ಕಾಣಿಸ್ತೈತಿ, ಆಮೇಲೆ ಅಸಹ್ಯವಾಗಿ ಕಾಣಿಸ್ತೇವಿ. ನಮ್ ಸಂಸ್ಕೃತಿ ನಮ್ ಸಂಸ್ಕೃತಿನ ನಾವ್ ಕಳ್ಕೊತೀವಿ ಅನಸ್ತೈತಿ. ಸುಜಾತ ದರೇಕರ್.
ನನ್ನ ಹೆಸರು ತರುಣ್ ಯಡನವ್ರಿ. ನಾನು ದ್ವಿತೀಯ ಪಿ ಯು ಸಿ ಅಲ್ಲಿ ಓದಾತಿದ್ದೇನೆ. ಇವತ್ತ ನಮ್ಮ K P S P U college ಒಳಗ ಜನಪದೋತ್ಸವ ಅಡುಗೆ ಮತ್ತು ಉಡುಗೆ ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ದೇವೆ. ಜನಪದ ಉತ್ಸವ ಅಂದ್ರೆ ನಾವು ಆಧುನಿಕ ಆಧುನಿಕ ಈ ಆಧುನಿಕ ಯುಗದೊಳಗ ಪಾಶ್ಚಾತ್ಯೀಕರಣ ಕಡೆ ಬಹಳ ಹೋಗಾತಿದೇವ್ರಿ. ಅದಕ್ಕೆ ಪಾಶ್ಚಾತ್ಯೀಕರಣ ಹೋಗೋ ಕಡೆ ಬಿಟ್ಟು ಮುಂದಿನ ಪೀಳಿಗೆಗೆ ಬರೋ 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 ಪೀಳಿಗೆಗಳಿಗೆ ಅಂದ್ರ ನಮ್ಮ ಹಳೆ ಸಂಸ್ಕೃತಿ ಹೆಂಗಿತ್ತ, ನಮ್ಮ ಸಂಪ್ರದಾಯನ, ನಮ್ಮ ಅಡುಗೆ ಉಡುಗೆ ತೊಡುಗೆಯನ್ನ ಅಂತೇಳಿ ತೋರಿಸ್ಬೇಕಂತ ನಾವು ಈ ಸಂಸ್ಕೃತಿಯನ್ನ ಹಮ್ಮಿಕೊಂಡಿದ್ದೀವಿ. ಮತ್ತ ಈ ನಮ್ಮ ಕಾಲೇಜ್ ಒಳಗ ಎಲ್ಲಾ ದೇಶೀಯ ಅಡುಗೆ ಮತ್ತು ಉಡುಗೆಗಳನ್ನ ಹಮ್ಮಿಕೊಂಡಿದ್ದೀವಿ. ನಮ್ಗೆ ಎಲ್ಲಾ ದೇಶದೊಳಗೆ ಏನೇನ್ ಅದಾವ ನೋಡ, ಎಲ್ಲಾ ಎಲ್ಲಾ ಐಟಮ್ಸ್ ಮಾಡಿದ್ದೀವಿ. ಮತ್ತ ಅಡುಗೆ ಉಡುಗೆ ಕಾರ್ಯಕ್ರಮ ನಮ್ ನಮ್ ಕಾಲೇಜ್ ಒಳಗ ಹಮ್ಮಿಕೊಂಡಿದ್ದೀವಿ. ಮತ್ತ ಒಟ್ಟಾರೆ ಹೇಳ್ಬೇಕಂದ್ರೆ ಕರ್ನಾಟಕದೊಳಗ ಧಾರವಾಡ ಜಿಲ್ಲಾ ಧಾರವಾಡ ಜಿಲ್ಲೆ ಹೆಂಗ್ ವಿದ್ಯಾಕಾಶಿ ನೋಡ, ಹಂಗ ನಮ್ಮ ಧಾರವಾಡ ಜಿಲ್ಲೆ ಒಳಗ K P S P U college ಸಂಸ್ಕೃತಿ ಸಂಸ್ಕೃತಿಗಳ ಕಾಲೇಜ್ ಅಂತ ಹೇಳಕ ಇಷ್ಟಪಡ್ತೀನಿ. ನಮಸ್ಕಾರ. ತರುಣ್ ಯಡವನವ್ರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೈಲಾರಿ ಬಸವರಾಜ್ ಮರ್ದನವ್ರ್. ಆ, ನಮ್ಮ ಊರು ಜೋಡಹಳ್ಳಿ. ಇದ K P S college P U college ನಮ್ಮ ಕಾಲೇಜ್. ನಿನ್ನೆಲ್ಲ ನಾವು ಸಂಜೆಕ್ ಬಂದ ಹಳೆ ಸಂಸ್ಕೃತಿಯನ್ನ ನೆನಪಿಸ್ಕೋಬೇಕ, ಅದನ್ನ ಮುಂದುವರ್ಸ್ಬೇಕಂತಂದ ಎಲ್ಲಾರು ಬಂದ ಇದನ್ನೆಲ್ಲ ಡೆಕೋರೇಷನ್ ಮಾಡೇವಿ. ಮತ್ತ ಹಳ್ಳಿ ಟೈಪ್ ಗುಡ್ಸಲ ಕಟ್ಟೇವ್ರಿ. ಮತ್ತ ನಮ್ಮ ಈ ಕಾಲದಲ್ಲಿ ಹಳೆ ಹಳೆ ಸಂಸ್ಕೃತಿ ಎಲ್ಲ ಹೋಗೇ ಬಿಟ್ಟೈತಿ. ಅದನ್ನ ನಾವು ಹೊಳ್ಳಿ ಬೆಳೆಸ್ಬೇಕ, ಹೊಳ್ಳಿ ಉಳಿಸ್ಬೇಕಂತ ನಾವೆಲ್ಲಾರು ಸೇಮ್ ಉಡುಗೆ ತೊಡುಗೆ ಹಾಕೊಂಡೇವಿ. ಮತ್ತೆ ಹಸಿರು ಪಂಜಿ ಹೆಣ್ಮಕ್ಳೆಲ್ಲ ಕಚ್ಚಿ ಸೀರೆ ಅಂತ ಸೀರೆ ಉಟ್ಕೊಂಬಂದಾರ. ಮತ್ತ ನಾವ್ ಎಲ್ಲಾರು ಅಡಿಗೆ ಮತ್ತ ಅಡಿಗೆ ಎಲ್ಲಾ ಮಾಡ್ಕೊಂಡ್ ಇಷ್ಟು ಸೇಮ್ ಅಡಿಗೆ ಮಾಡ್ಕೊಂಡ್ ಒಂದ ಕಡೆ ಕುಂತ ಎಲ್ಲಾ ಊಟ ಮಾಡ್ತೇವಿ. ನಮ್ಮಲ್ಲೆಲ್ಲಾ ಹಳೆ ಸಂಸ್ಕೃತಿ ಮತ್ತೆ ಹುಟ್ಟಬೇಕಂತಂದ ನಾವೆಲ್ಲಾ ಬೆಳೆಸ್ಬೇಕಂತಂದ ನಿನ್ನಿಂತ್ರ ಎಲ್ಲಾ ಪ್ರಯತ್ನ ಪಟ್ಟಿವಿ. ಎಲ್ಲಾ ಕಡೆನೂ ಈ ಹಳೆ ಸಂಸ್ಕೃತಿ ಬೆಳಿಬೇಕಂತ ನಾ ಕೇಳ್ಕೊತೇನೆ. ಧನ್ಯವಾದ.
K P S P U Arts and Commerce College Dharwad. First of all ನಾನು ನಿಮಗೆ thank ಹೇಳಕ್ ಹೋಗ್ತೇನೆ. ಇವತ್ತು ನಾವೆಲ್ಲ ನೋಡ್ತಾ ಇದೀವಿ ಸರ್, ಇವತ್ತಿನ ಭಾರತದ ಆಸ್ತಿ ಯಾರಪ್ಪ ಅಂತಂದ್ರೆ ಯುವಕರು ಮತ್ತು ಯುವತಿಯರು ಅಂತ ಹೇಳ್ತಾರೆ ಸರ್. ಸೊ ಪಾಶ್ಚಾತ್ಯೀಕರಣ ಪ್ರಭಾವ ಎಷ್ಟೋ ನಮ್ಮ ಯುವ ಜನರ ಮೇಲೆ ಪ್ರಭಾವ ಬೀರಿದೆ ಅಂತಂದ್ರೆ ಎಲ್ಲರೂ ಪಾಶ್ಚಾತ್ಯೀಕರಣವನ್ನು ಫಾಲೋ ಮಾಡ್ತಾ ಇದ್ದಾರೆ. ನಾವು ಇದನ್ನ ನಾವು ಗುರುಗಳಾದವರು, ನಾವು ಕಲಿಸ್ತಕ್ಕಂಥ ಶಿಕ್ಷಕರಾದವರು ಈ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಬೇಕಲ್ಲ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮದ ಜೊತೆ ಜೊತೆಗೆ, ಕಾಲೇಜಿನ ಕಾರ್ಯಕ್ರಮದ ಜೊತೆ ಜೊತೆಗೆ ಏನ್ ಮಾಡ್ಬೋದು ಅಂದ್ರೆ, ಈ ರೀತಿ ಜಾನಪದ ಉತ್ಸವ, ಸಾಂಪ್ರದಾಯಿಕ ಅಡುಗೆ ಮತ್ತು ಉಡುಗೆ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಳೆಯ ಸಂಪ್ರದಾಯ ಹೆಂಗಿರುತ್ತೆ, ಊಟಗಳು ಹೆಂಗಿರುತ್ತೆ, ಉಪಚಾರಗಳು ಹೆಂಗಿರುತ್ತೆ, ಅನ್ಯೋನ್ಯತೆ ಹೆಂಗಿರುತ್ತೆ ಅನ್ನೋದನ್ನ ಅರಿವು ಮೂಡಿಸ್ಬೇಕನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾವು ಇವತ್ತಿನ ಯುವಕ ಜನ ಸಮುದಾಯದಲ್ಲಿ ನಾವು ಅರಿವು ಮೂಡಿಸತಕ್ಕಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವು ಹಮ್ಮಿಕೊಂಡಿದ್ದೇವೆ. ಆದ್ರೆ ಈ ಕಾರ್ಯಕ್ರಮದ ಎಲ್ಲಾ ಹುಡುಗರು ಮತ್ತು ನಾವು ಈ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಾಗ ಎಲ್ಲಾ ವಿದ್ಯಾರ್ಥಿಗಳು ಅತ್ಯಂತ ಖುಷಿಯಿಂದ ಒಪ್ಕೊಂಡ್ರು. ಎಲ್ಲರೂ ಖುಷಿಯಿಂದ ಒಪ್ಕೊಂಡು ನೋಡಿ ಇಲ್ಲಿ ಅವ್ರ ಖುಷಿ ನೋಡಿ, ಅವ್ರ ಮಂದಹಾಸ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಇವತ್ತು ಹಳೆ ಸಂಪ್ರದಾಯದ ಒಂದು ಆಭರಣಗಳನ್ನ, ಆಚರಣೆಗಳನ್ನ ಮತ್ತು ಸಾರಿಗಳನ್ನ ಹಾಕೊಂಡ್ ಬಂದಿದ್ದಾರೆ. ಇವತ್ತಿನ ಗೊತ್ತೈತೆ ನಮ್ಮ ಭಾರತ ದೇಶದೊಳಗಡೆಗೆ ಯುವಕರು ಮತ್ತು ಯುವತಿಯರು ಯಾವ ರೀತಿ ವೇಷಭೂಷೆಗಳು ಇರ್ತವೆ. ಸೊ ಈ ರೀತಿ ಅವರಿಗೆ ಒಂಥರ ಖುಷಿ, ನಾನು ಈ ತರ ಚೆನ್ನಾಗಿ ಕಾಣ್ತೇನೆ, ನನ್ನ ಸಂಸ್ಕೃತಿ ಹೆಂಗೈತೆ ಅನ್ನೋದನ್ನ ನಾವು ಈ ಒಂದು ವೇದಿಕೆ ಮೂಲಕ, ಈ ಕಾಲೇಜಿನ ಮೂಲಕ, ಕಾರ್ಯಕ್ರಮದ ಮೂಲಕ ನಾವು ತಿಳಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದಷ್ಟೇ ಅಲ್ಲ, ಈ ನಮ್ಮ ಒಂದು ಕಾರ್ಯಕ್ರಮ ಎಲ್ಲ ಯುವ ಜನತೆಗೆ ಒಂದು ಆಧಾರ ಆಗ್ಲಿ, ಒಂದು ಮಾಹಿತಿ ಹೋಗ್ಲಿ ಅಂತ ಈ ಮೂಲಕ ಹೇಳ್ತೇನೆ. Mahesh Bankar sir, economics lecturer.
ನಮ್ ಕಡೆ ರೊಟ್ಟಿ ಅಂತಂದ್ರ ಎಲ್ಲಾ ಉತ್ತರ ಕರ್ನಾಟಕ ಸೈಡ್ ಗ್ರೇಟ್ ಫೇಮಸ್ ರೊಟ್ಟಿ ಅಂತ ಹೇಳ್ಬೋದು. ಅಂದ್ರ ಈ ಅಕ್ಕಿ ಮತ್ತ ಜೋಳ ಮಿಕ್ಸ್ ಮಾಡಿ ಅದೊಂದ್ ವೈಟ್ ತರ ರೊಟ್ಟಿ ಮಾಡ್ಬೋದು. ಇನ್ನೊಂದು ಸಜ್ಜಿ ರೊಟ್ಟಿ. ಸಜ್ಜಿಯನ್ನ ಗಿರಣಿ ಹಾಕಿಸಿ ಹಿಟ್ ಮಾಡ್ಕೊಂಡು ಆಮೇಲೆ ರೊಟ್ಟಿ ಮಾಡಿ ಅದಾಗ ಎಳ್ಳು ಇರ್ತೈತಿ, ಅದು ಸಜ್ಜಿ ರೊಟ್ಟಿ, ಇದು ಜೋಳದ ರೊಟ್ಟಿ. ನಮ್ ಸೈಡ್ ಎಲ್ಲ ರೊಟ್ಟಿ ಫೇಮಸ್ ಅಂತ. ನಮ್ಮ ಹೆಸರು ಆಯಿಷಾ ಸೈದಾ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.